ಉಪಲೋಕಾಯುಕ್ತ ಭೇಟಿ ವೇಳೆ ಗೈರಾಗಿದ್ದ ಪಿಡಿಒ ಅಮಾನತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಎನ್ಕೆ ಮಂಜುನಾಥ್ ಅವರನ್ನು ಅಮಾನತುಗೊಳಿಸಲಾಗಿದೆ. ಮೇ 6ರಂದು ನಂಬಿಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಉಪಲೋಕಾಯುಕ್ತ ಬಿ. ವೀರಪ್ಪ ಭೇಟಿ ನೀಡಿದ್ದರು. ಉಪಲೋಕಾಯುಕ್ತರ ಭೇಟಿಯ ಮಾಹಿತಿ ಇದ್ದರೂ ಪಿಡಿಒ ಎನ್ಕೆ ಮಂಜುನಾಥ್ ಗೈರುಹಾಜರಾಗಿದ್ದರು. ನಂಬಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದ ಕಾರಣ ಪಿಡಿಒ ಎನ್ಕೆ ಮಂಜುನಾಥ್ ವಿರುದ್ಧ ಸಾರ್ವಜನಿಕರು ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಉಪಲೋಕಾಯುಕ್ತ ಬಿ. ವೀರಪ್ಪ ಅವರು ಪಂಚಾಯಿತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಪಿಡಿಒ ಅವರ ಗೈರುಹಾಜರಿಯ ಕುರಿತು ಉಪಲೋಕಾಯುಕ್ತರು ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಪತ್ರ ಬರೆದಿದ್ದರು. ಕರ್ತವ್ಯಲೋಪದ ಹಿನ್ನೆಲೆಯಲ್ಲಿ ಪಿಡಿಒ ಮಂಜುನಾಥ್ ಅವರನ್ನು ಅಮಾನತುಗೊಳಿಸಿ ಕೋಲಾರ ಜಿಲ್ಲಾ ಪಂಚಾಯಿತಿ ಸಿಇಒ ಆದೇಶ ಹೊರಡಿಸಿದ್ದಾರೆ.
ಮತ್ತೆ ನೀರಿನ ಜಲ್ ಜೀವನ್ ಮಿಷನ್ ಅದು ಬೇರೆ.
ಜಲ್ ಜೀವನ್ ಮಿಷನ್ ಎಲ್ಲ ಬಂದಿಲ್ಲ ಇನ್ನ. ಪೈಪ್ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ ಅಷ್ಟೇ.
ಇನ್ನ ಇದು ಟ್ಯಾಂಕ್ ಆಗಿಲ್ಲ ಸರ್.
ಟ್ಯಾಂಕ್ ಕಟ್ಟಿ ಬರೋಷ್ಟೊತ್ತಿಗೆ ನೀರೇ ನಿಂತೋಗುತ್ತೆ.
ನೀರು ನಿಂತೋಗುತ್ತೆ, ನಾವು ಏನ್ ಮಾಡೋಕ್ಕಾಗಲ್ಲ.
ಆಮೇಲೆ ದಯವಿಟ್ಟು ಒಂದ್ ನಿಮಿಷ ಅಣ್ಣ, ನೀವು ದಯವಿಟ್ಟು ಊರು ನಿಮ್ಮ ಮನೆಗಳಲ್ಲಿ ಒಂದು ಮನೆಗೆ ಒಂದೇ ನಲ್ಲಿ ಹಾಕ್ಕೊಳ್ಳಿ.
ಹಾಕಿದ್ದಾರೆ ಸರ್.
ಒಂದು ನಿಮಿಷಪ್ಪ. ಒಂದು ಮನೆಯಲ್ಲಿ ಇಬ್ಬರು ಹೆಂಗ್ಸಿದ್ರೆ ಎರಡೆರಡು ಎರಡು ನಲ್ಲಿ ಹಾಕ್ಬೇಕು, ನಾವು ಡಿವೈಡ್ ಆಗ್ಬಿಡ್ತೀವಿ ಅಂತಾರೆ. ಆ ಬಂದ ತಕ್ಷಣ ಒಂದು ಅಡ್ಡ ಇಟ್ಕೊಂತಾರೆ ಏನೋ ಡಿವೈಡ್ ಬಿಂದಿಗೆ ಅಲ್ಲ, ಮಧ್ಯದಲ್ಲಿ ಗೋಡೆ, ರಾತ್ರಿ ಗೋಡೆ ರೆಡಿ ಆಗ್ಬಿಡ್ತಾರೆ. ಇದೆಲ್ಲ ಮಾಡಬೇಡಿ ದಯವಿಟ್ಟು, ನಮಗೆ ತೊಂದರೆ ಆಗುತ್ತೆ ರೀ. ನಾವು ಊರೆಲ್ಲ ಕೂತ್ಕೊಂಡು ಮಾತಾಡ್ರಿ, ದೊಡ್ಡವ್ರು ಚಿಕ್ಕವರು ಮಾತಾಡ್ರಿ, ಊರು ಒಂದಾಗ್ರಿ. ಊರು ಒಂದಾದ ಎಲ್ಲ ಕೆಲಸ ಆಟೋಮೆಟಿಕ್ ಆಗುತ್ತೆ. ಒಬ್ಬರ ಮೇಲೆ ಒಬ್ಬರು ದ್ವೇಷ ಮಾಡ್ಕೊಂಡು 72 ವರ್ಷ ಆಯ್ತು, ಎಷ್ಟು ದಿವಸ ಬದುಕ್ತೀವಿ ನಾವೆಲ್ಲ? ಅವ್ನು ಯಾವನ ದರಿದ್ರ ಒಬ್ರು ಇರ್ತಾನೆ, ಆಯ್ತು ಹೋಗೋ ನೀನು ಅಂತ ಹೇಳ್ಬಿಡಿ. ಅಕಸ್ಮಾತ್ ನೀವು ಬೈತಾನೆ, ಆಯ್ತು ಹೋಗಪ್ಪ ಅಂತ ದ್ವೇಷ ಇಟ್ಕೋಬೇಡಿ. ಆಯಿತು, ನಮಗೂ ಎಷ್ಟೋ ಜನ ಬೈತಾರೆ, ಆಯ್ತು ಹೋಗೋ ದೊಡ್ಡವರು ಅಂದ್ಬಿಟ್ಟು ನಾನೇನು ಕಳ್ಕೊಳ್ಳಲ್ಲ. ಸ್ವಲ್ಪ ಏನಾದರೂ ಮಾಡಬೇಕು, ಒದ್ದಾಡ್ತೇವೆ. ನೀವೆಲ್ಲ ಯಂಗ್ಸ್ಟರ್ಸ್ ಒಂದಾಗ್ರು, ಎಲ್ಲ ಯಂಗ್ಸ್ಟರ್ಸ್ ಒಂದಾಗ್ರಿ. ನೀವು ಒಂದಾದರೆ ಕೆಲಸ ಆಗುತ್ತೆ.
1.5 ವರ್ಷದಿಂದ ಮಶಾಣದ ಒಂದಾಗಿ ಮಾಡೋಕ್ಕಾಗಿಲ್ಲ.
ಏ, ನೀನು ಕಂಪ್ಲೇಂಟ್.